ನಮಸ್ಕಾರ, ರಿವ್ಯೂ ಚಾನೆಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಹೈಕಮಾಂಡ್ಗೆ ಅತಿ ದೊಡ್ಡ ಸಂದೇಶವೊಂದನ್ನು ಕಳಿಸ್ಕೊಟ್ಟಿದ್ದಾರೆ DK Shivakumar ಅನ್ನೋದು ಈಗ ಕೈಪಾಳ್ಯದಲ್ಲಿ ಸಂಚಲನವನ್ನೇ ಸೃಷ್ಟಿ ಮಾಡಿದೆ. ಈಗ 2-3 ದಿನಗಳಿಂದ ಗಮನಿಸ್ತಾ ಇದ್ದೀವಿ, CM ಬದಲಾವಣೆ ಕೂಗೆದ್ದಿರೋದು, ಮತ್ತೆ ಆ ಸ್ಟೇಟ್ಮೆಂಟ್ ಕೊಟ್ಟವ್ರಿಗೆಲ್ಲ ನೋಟಿಸ್ ಜಾರಿಯಾಗಿದೆ. ಇದೆಲ್ಲದರ ನಡುವೆ DK Shivakumar ಅವರು ಮಾಡಿದ್ದೇನು? DK Shivakumar ಅವರು ಅಂತಿಮ ಗೆರೆ ಎಳೆದಿದ್ದಾರೆ ಅನ್ನೋದ್ರ ಬಗ್ಗೆ ಈಗಾಗಲೇ ನಿಮ್ಮ ಮುಂದೆ ಸುದ್ದಿಯನ್ನ ಇಟ್ಟಿದ್ವಿ. ಖಚಿತ ಮೂಲದ ಮಾಹಿತಿಯ ಪ್ರಕಾರ kpcc ಅಧ್ಯಕ್ಷ ಸ್ಥಾನಕ್ಕೆ ಅಚ್ಚರಿಯ ಹೆಸರು ಕೇಳಿ ಬರ್ತಿದೆ. ಅಲ್ಲೂ ಶಾಕ್ DK Shivakumar ಅವ್ರಿಗೆ. ಮತ್ತೊಂದು ಕಡೆ ಮಲ್ಟಿಪಲ್ DCM, Vokkaliga, ಅಲ್ಪಸಂಖ್ಯಾತ ದಲಿತ ಸಮುದಾಯಕ್ಕೆ ಸೇರಿದವ್ರಿಗೆ ಬೇರೆ ಬೇರೆಯವ್ರಿಗೆ DCM ಸ್ಥಾನ ಬೇರೆ ಸಿಗುತ್ತೆ ಅನ್ನುವಂಥದ್ದು ಖಚಿತ ಮೂಲದ ಮಾಹಿತಿ ಅಂತ ಕೈ ನಾಯಕರು ಹೇಳ್ತಿದ್ದಾರೆ. ಇಷ್ಟೆಲ್ಲದರ ನಡುವೆ DK Shivakumar ಹಾಗಾದ್ರೆ ಇದೆಲ್ಲ ಸಹಿಸ್ಕೊಂಡು ಸುಮ್ಮನಿರೋಕೆ ಸಾಧ್ಯನಾ? ಅವರು ಡೆಡ್ ಲೈನ್ ಇಟ್ಟು ಯಾವ ಕಾರಣಕ್ಕೂ ಸಂಪುಟ ಸರ್ಜರಿ ಬೇಡ, ಅಧಿಕಾರ ಹಂಚಿಕೆ ಮಾಡಿ ಎಲ್ಲ ಫ್ರೆಶ್ ಆಗಿ ಶುರು ಮಾಡೋಣ ಅನ್ನೋ ಡಿಮ್ಯಾಂಡ್ ಇಟ್ಟಿದ್ದಾರೆ ಅನ್ನೋದು ಕೇಳಿ ಬಂತಲ್ಲ. ಈಗ Surjewala ಅವರ ಬಳಿ DK Shivakumar ಅವರು ಹೇಳ್ಕೊಂಡಿದ್ದು ಏನ್? ಹಾಗಾದ್ರೆ Surjewala ಅವ್ರಿಗೆ ಕೊಟ್ಟಿರೋ ಸಂದೇಶ ಡೆಲ್ಲಿಗೆ ತಲುಪಿಸಿ, ರಾಹುಲ್ ಗಾಂಧಿ ಅವ್ರಿಗೆ ಕಳಿಸಿ ಅಂತ ಅವ್ರು ಇಟ್ಟಿರುವಂತಹ ವಿಚಾರ ಇದೆಯಲ್ವಾ, ಅದು ಈಗ ಸಂಚಲನ ಸೃಷ್ಟಿ ಮಾಡ್ತಾ ಇದೆ. ಕೈಯಲ್ಲಿ ಕೇಳಿ ಬರ್ತಾ ಇರುವಂತಹ ದೊಡ್ಡ ಸುದ್ದಿ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಮಿಸ್ ಮಾಡದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, DK Shivakumar ಅವ್ರಿಗೆ ಹೇಗಾಗಿದೆ ಅಂದ್ರೆ, ಯಥಾ ಪರಿಸ್ಥಿತಿ ಮುಂದುವರಿಸ್ಕೊಂಡು ಹೋದ್ರೆ DK Shivakumar ಅವರು ಪಕ್ಷದಲ್ಲಿ ಹೆಸರಿಲ್ಲದಂತೆ ಆಗಿಬಿಡ್ತಾರೆ, ಹೇಳ ಹೆಸರಿಲ್ಲದಂತೆ. ಅಧ್ಯಕ್ಷ ಕುರ್ಚಿಯನ್ನೂ ಬೇರೆಯವ್ರಿಗೆ ಕೊಟ್ಟು ಯಾವುದೇ ಒಂದು ವಿಶೇಷ ಸ್ಥಾನಮಾನ ಇಲ್ಲದೆ ಒಬ್ಬರು ಸಾಮಾನ್ಯ ಮಂತ್ರಿಯಾಗಿ ಮುಂದುವರಿಬೇಕಾಗತ್ತೆ. ಅವರು ಅಲ್ಲಿಗೆ ಬಂದು ನಿಂತಿದೆ. ಈಗ ಅಧ್ಯಕ್ಷಗಿರಿಯ ಅವಧಿ ಮುಗೀತಿದೆ, CM ಕುರ್ಚಿ ಕೊಡೋದಕ್ಕೆ ರೆಡಿ ಇಲ್ಲ. Siddaramaiah ನವ್ರು ಏನಂದ್ರು ಮೊನ್ನೆ, 5 ವರ್ಷ ನಾನೇ CM. ಈಗ ಅಸಲಿಗೆ ವಾಸ್ತವ ಪರಿಸ್ಥಿತಿ ಹೇಗಿದೆ ಅನ್ನೋದು ಯಾರಿಗೂ ಗೊತ್ತಿಲ್ಲ, ಸುಮ್ಮನೆ ಬದಲಾವಣೆ ಬದಲಾವಣೆ ಅಂತಿರ್ತೀರಿ ಅನ್ನುವ ಮೂಲಕ ನನ್ನನ್ನು ಟಚ್ ಮಾಡೋ ಪರಿಸ್ಥಿತಿಯೇ ಇಲ್ಲ ಪಕ್ಷದಲ್ಲಿ ಅನ್ನೋದನ್ನ ಸಂದೇಶವನ್ನು ರವಾನಿಸಿದ್ರು. ಮೈಸೂರಲ್ಲಿ ಅಲ್ಲಿ ಇಲ್ಲಿ ಸಿಕ್ಕಲ್ಲೆಲ್ಲ, ಅವಕಾಶ ಸಿಕ್ಕಲ್ಲೆಲ್ಲ ಅವ್ರು ಹೇಳ್ತಾನೆ ಇದ್ದಾರೆ. ಸೊ ಯಾವ ಕಾರಣಕ್ಕೂ ಅವ್ರು ಬಿಡೋಕ್ ರೆಡಿ ಇಲ್ಲ. DK Shivakumar ಅವ್ರು ಏನ್ ಮಾಡ್ತಾರೆ? ಅವ್ರಿಗೆ ಸದ್ಯಕ್ಕೆ ಹೈಕಮಾಂಡ್ನಿಂದ ಆಶೀರ್ವಾದ ಇರೋದು ಅಂದ್ರೆ Surjewala ಅವರದ್ದು, ಸೋನಿಯಾ ಗಾಂಧಿ ಅವರದ್ದು, ಪ್ರಿಯಾಂಕಾ ವಾದ್ರಾ ಅವರದ್ದು. ರಾಹುಲ್ ಗಾಂಧಿ ಅವರು ಹೆಚ್ಚು ತಲೆ ಕೆಡಿಸ್ಕೊಳ್ಳಲ್ಲ DK Shivakumar ಅವ್ರ ಬಗ್ಗೆ. ಅವರ ಆಶೀರ್ವಾದ ಏನಿದ್ರು Siddaramaiah ನವ್ರ ಮೇಲೆ. ಈಗ DK Shivakumar ಅವ್ರು ಕಾಯ್ತಿದ್ದ ಸಮಯನೂ ಬಂದಾಯ್ತು. ಅಕ್ಟೋಬರ್ ಬಂತು, ನವೆಂಬರ್ ಅಂತ ಈಗ ಹೇಳ್ತಿದ್ದಾರಲ್ವಾ. Surjewala ಅವರ ಬಳಿ ಇಷ್ಟೇ ಹೇಳಿರೋದವರು, ಸರ್ ನನ್ನ ಶ್ರಮಕ್ಕೆ ಪ್ರತಿಫಲ ಸಿಗತ್ತಾ ಇಲ್ವಾ? ತನುಮನ ಧನ ಮೂಲಕ ಪಕ್ಷ ಕಟ್ಟಿದ್ದೀನಿ ನಾನು. ಅಂದರೆ ಕರ್ನಾಟಕ ಮಾತ್ರ ಅಲ್ಲ, ರಾಜ್ಯ ಹೊರತುಪಡಿಸಿ ಬೇರೆ ರಾಜ್ಯಗಳಲ್ಲೂ ಕೂಡ ನನ್ನ ಕೊಡುಗೆ ಏನಿದೆ, ತನು ಮನ ಧನ ಕೊಡುಗೆ ಏನಿದೆ ಅನ್ನೋದು ನಿಮಗೆ ಗೊತ್ತು. ಹಾಗಾದ್ರೆ ಅದಕ್ಕೆ ಬೆಲೆ ಇಲ್ವೇ? ಕಾಂಗ್ರೆಸ್ ಪಕ್ಷ ದೇಶವ್ಯಾಪಿ ಯಾವ ಪರಿಸ್ಥಿತಿಯಲ್ಲಿದೆ ಅನ್ನೋದು ಗೊತ್ತು. ಹಾಗಾಗಿ ಎಲೆಕ್ಷನ್ಗಳು ನಡೆದಾಗ ಯಾವ ಬಗೆಯ ಬಲ ಬೇಕಾಗತ್ತೆ, ಅಧಿಕಾರ ಇರೋ ರಾಜ್ಯವೇ ಅದಕ್ಕೆ ATM machine ಆಗತ್ತೆ ಅಂತ ಹೇಳ್ತಾರಲ್ವ, ಆ ರೀತಿ ಚರ್ಚೆಗಳಿದ್ದೇ ಇರ್ತವೆ. ಆದ್ರೆ ಕೆಲವರು ದೊಡ್ಡ ಮಟ್ಟದಲ್ಲಿ ಬಲ ತುಂಬೋರು ಇರ್ತಾರೆ, ಪಕ್ಷದ ಹೊರತುಪಡಿಸಿ ಕೆಲವರು ತಮ್ಮ ಸ್ವಸಾಮರ್ಥ್ಯದಿಂದ. DK Shivakumar ಅವ್ರಿಗೆ ಅದನ್ನೇ ಹೇಳ್ತಿದ್ದಾರೆ, ನನ್ನ ಶ್ರಮಕ್ಕೆ ಫಲ ಸಿಗಲ್ವಾ, ಹಾಗಾದ್ರೆ ಒಂದು ಸ್ಪಷ್ಟತೆಯನ್ನಾದ್ರೂ ಕೊಡಬಹುದಲ್ವಾ. Surjewala ಅವರು ಕೂಡ ಬೆಂಗಳೂರಿಗೆ ಬಂದಿದ್ರು, ವೇಣುಗೋಪಾಲ್ ಅವರು ಬಂದಿದ್ರು, ಇಲ್ಲಿನ ಪರಿಸ್ಥಿತಿ ಅವಲೋಕನ ಮಾಡ್ಕೊಂಡು ಹೋಗಿದ್ದಾರೆ. ಈ ಸಮಯದಲ್ಲಿ ಪ್ರತ್ಯೇಕ ಚರ್ಚೆ ನಡೆದಿದೆ. DK Shivakumar ಅವರು Surjewala ಅವ್ರನ್ನ ಪ್ರತ್ಯೇಕವಾಗಿ ಮೀಟ್ ಆಗಿ ಸುದೀರ್ಘ ಮಾತುಕತೆ ನಡೆಸಿದ್ದಾರೆ. ನಾನು CM ಕುರ್ಚಿ ಕೊಡಿ ಅಂತ ಕೇಳಲ್ಲ, ಆಯ್ತು, ನನಗೊಂದು ಕ್ಲಾರಿಟಿ ಕೊಟ್ಬಿಡಿ, ನನ್ನ ರೋಲ್ ಏನು ಪಕ್ಷದಲ್ಲಿ, ನಾನು ಅಧ್ಯಕ್ಷನಾಗಿ ಮುಂದುವರಿತೀನಾ ಅಥವಾ ಹೈಕಮಾಂಡ್ ಏನು ಬಯಸ್ತಿದೆ, ಪವರ್ ಶೇರಿಂಗ್ ಇಲ್ಲ ಅಂತ ಡಿಸೈಡ್ ಮಾಡಿಬಿಟ್ಟಿದ್ದಾರಾ, ಇದೆಯಾ ಇಲ್ವಾ ಅಂತ ತಿಳಿಸ್ಬೇಕಲ್ವಾ. ಸರಿ, CM ಆಗಿ Siddaramaiah ನವರೇ ಮುಂದುವರಿತಾರೆ ಅಂದರೆ ಅದನ್ನಾದರೂ ನನಗೆ ತಿಳಿಸ್ಬಿಡಿ, ನನ್ನ ಮುಂದಿನ ಭವಿಷ್ಯವನ್ನು ನಾನೇ ಕಟ್ಕೊಳ್ಬೇಕಲ್ವಾ, ನನ್ನ ಭವಿಷ್ಯದ ಬಗ್ಗೆ ನಾನು ನಿರ್ಧಾರ ತಗೊಳ್ತೀನಿ ಅನ್ನುವಂಥ ದೊಡ್ಡ ಮಾತನ್ನ DK Shivakumar ಅವರು Surjewala ಅವರ ಎದುರು 1-to-1 close door ಮೀಟಿಂಗಲ್ಲಿ ಹೇಳೇ ಬಿಟ್ಟಿದ್ದಾರೆ ಅನ್ನೋ ವಿಚಾರ ಈಗ ಕೇಳಿ ಬರ್ತಿದೆ. ಹೊರಗಡೆ ಅಂತೂ DK Shivakumar ಅವರು ಏನು ಮಾತಾಡ್ತಿದ್ದಾರೆ ನೋಡಿದ್ದೀವಿ ನಾವು. 2 ವರ್ಷ ನಿಗಮ ಮಂಡಳಿಗೆ ಮಾತ್ರ ಅಧಿಕಾರ ಹಸ್ತಾಂತರ ಇಲ್ಲ, ಅದು ಸರ್ಕಾರಕ್ಕೆ ಅಪ್ಲೈ ಆಗಲ್ಲ, ಮತ್ತೆ ಯಥಾವತ್ತಾಗಿ ಮುಂದುವರಿಯುತ್ತೆ, Siddaramaiah ನವರು CM ಆಗಿರ್ತಾರೆ ಅನ್ನೋ ರೀತಿಯಲ್ಲಿ ಅವರೇ ಮಾತಾಡ್ತಿದ್ದಾರೆ. ಬೇರೆಯವ್ರು ಏನು ಹೇಳೋದು, ಅವರೇ ಮುಂದುವರಿತಾರೆ ಬಿಡಿ, ಯಾವ ಅಧಿಕಾರ ಹಸ್ತಾಂತರನೂ ಇಲ್ಲ. ನಾನು ಮಾತಾಡ್ತಿರೋದು ಬರೀ ನಿಗಮಕ್ಕೆ, ಮತ್ತು ಅದನ್ನು ಆ ಥರ ಅರ್ಥ ಮಾಡ್ಕೊಂಡು ಬಿಡಬೇಡಿ, ಏನೂ ಪ್ರಾಬ್ಲಮ್ ಇಲ್ಲ ಪಕ್ಷದಲ್ಲಿ, ಹೈಕಮಾಂಡ್ ನಿರ್ಧರಿಸುತ್ತೆ ಎಲ್ಲ, ಯಾರಾದರೂ CM change ಅಂತ ಮಾತಾಡಿದ್ರೆ ನೋಟಿಸ್ ಅಂತ ಆಕ್ಷನ್ಗೆಲ್ಲ ಮುಂದಾಗಿದ್ದಾರೆ DK Shivakumar ಅವರು. ಸೊ ಯಾವ ರೀತಿ ಫ್ರಸ್ಟ್ರೇಷನ್ ಅಲ್ಲಿ ಇದ್ದಾರೆ ಅಂದ್ರೆ DK Shivakumar ಈಗ ಎರಡರೊಳಗೊಂದು ತಿಳಿಸ್ಬಿಡಿ, ಒಂದೋ ಕೊಡಿ, ಕೊಡಲ್ಲ ಅಂದ್ರೆ ನಿಮಗೆ ಕೊಡಲ್ಲ ಅನ್ನೋದನ್ನಾದ್ರೂ ಹೇಳಿ, ಕೊಡ್ತಾರಾ ಇವತ್ತ ನಾಳೆ ನಾನು ಲೆಕ್ಕ ಹಾಕ್ತಾ ಕೂರೋದಕ್ಕೆ ಸಾಧ್ಯವಿಲ್ಲ ಅನ್ನುವಂಥ ಅತಿ ದೊಡ್ಡ ಸಂದೇಶ, ಕ್ಲಿಯರ್ ಕಟ್ ಮೆಸೇಜ್ ಈ ಸಲ Surjewala ಅವರ ಮೂಲಕ ಡೆಲ್ಲಿಗೆ ತಲುಪ್ತಾ ಇದೆ. ಇದು ಈಗ ಸಂಚಲನಕ್ಕೆ ಕಾರಣ ಆಗಿರೋದು. ನೋಡಿ, ಅಗತ್ಯ ಬಂದಾಗ ಸೂಕ್ತ ನಿರ್ಧಾರ ತಗೊಳ್ಳುವಂಥ ಸಾಮರ್ಥ್ಯ ಪಕ್ಷಕ್ಕಿದೆ ಅಂತ ವೇಣುಗೋಪಾಲ್ ಅವರು ಹೇಳಿದ್ದಾರೆ. ನಾನು ಯಾವಾಗ ಬಂದರೂ CM ಬದಲಾವಣೆ ಪ್ರಶ್ನೆ ಕೇಳಲೇಬೇಡಿ, ಮೀಡಿಯಾದವ್ರು ನೀವು ಯಾಕೆ ತಲೆ ಕೆಡಿಸ್ಕೊಳ್ತೀರಿ, ಹೈಕಮಾಂಡ್ ಕೈಯಲ್ಲಿದೆ, ಅಗತ್ಯ ಇದೆ ಅಂದ್ರೆ ಚೇಂಜ್ ಮಾಡ್ತೀವಿ, ಅಗತ್ಯ ಬಂದ್ರೆ ಏನ್ ಬೇಕಾದರೂ ತೀರ್ಮಾನ ತಗೊಳ್ಳೋ ಸಾಮರ್ಥ್ಯ ನಮಗಿದೆ ಅಂತಿದ್ದಾರೆ. ಅಂದ್ರೆ CM change ಇಲ್ಲವೇ ಇಲ್ಲ ಅಂತ ಓಪನ್ ಆಗಿ ಹೇಳಬಹುದಿತ್ತು ಅವರು. ಯಾಕಂದ್ರೆ ಎಲ್ಲದಕ್ಕೂ ಫುಲ್ ಸ್ಟಾಪ್ ಹಾಕಿ ಸರ್ಕಾರದಲ್ಲಿ ಸಮಸ್ಯೆ ಇಲ್ಲ ಅಂತ ಹೇಳ್ದಂಗೆ ಆಗ್ತಿತ್ತು. ಸಂಪುಟ ಸರ್ಜರಿ ಆಗತ್ತೆ ಅಂತ Siddaramaiah ಬಣ ಹೇಳೋ ಮೂಲಕ ಯಾವ ಕಾರಣಕ್ಕೂ ಬದಲಾವಣೆ ಆಗಲ್ಲ CM ಅಂತ ಕ್ಲಿಯರ್ ಮಾಡೋ ಪ್ರಯತ್ನ ಅವ್ರು ಮಾಡ್ತಿದ್ದಾರೆ. ನವೆಂಬರಲ್ಲಿ ಮಿನಿಮಮ್ 15 ಮಿನಿಸ್ಟರ್ಸು ಬದಲಾಗ್ತಾರೆ ಅಂತೆಲ್ಲ ಸಿದ್ದು ಕ್ಯಾಂಪ್ ಜೋರಾಗಿ ಮಾತಾಡೋಕೆ ಶುರು ಮಾಡಿಬಿಟ್ಟಿದೆ. ಅಲ್ಲಿ ಸಂಪುಟ ಸರ್ಜರಿ ಆಯಿತು ಅಂದ್ರೆ ಅರ್ಥ Siddaramaiah ನವರು ಸೇಫ್ ಅಂತ. ಅಧಿಕಾರ ಹಸ್ತಾಂತರ ಮಾಡೋ ವಿಚಾರ ಹೈಕಮಾಂಡ್ ತಲೆಯಲ್ಲಿದ್ರೆ ಸಂಪುಟ ಸರ್ಜರಿ ಗ್ರೀನ್ ಸಿಗ್ನಲ್ ಕೊಡಲ್ಲ. ಸಂಪುಟ ಸರ್ಜರಿಗೆ ಮುದ್ರೆ ಬಿತ್ತು ಅಂದ್ರೆ ಅಧಿಕಾರ ಹಸ್ತಾಂತರ ಮಾಡಲ್ಲ. ಕ್ಲಿಯರ್, ಇದು ಎರಡರೊಳಗೆ ಒಂದಾಗತ್ತೆ ಅಂತ. ಹಾಗಾಗಿ ಅದರ ಒಳಗಡೆನೆ ನನಗೆ ಒಂದು ಕ್ಲಾರಿಟಿ ಕೊಟ್ಟು ಬಿಡಿ ಅನ್ನುವ ಮಾತನ್ನ ಈಗ dkshivakumar ಅವರು ಫಸ್ಟ್ ಟೈಮ್ ನನಗೆ ಕ್ಲಾರಿಟಿ ಕೊಡಿ ಅಂತಿದ್ದಾರೆ. ಅವರು ಅಧಿಕಾರ ಕೊಡಿ ಅಂತಿಲ್ಲ, ಈ ಸಲ ಕ್ಲಾರಿಟಿ ಕೊಡಿ ಅಂತಿದ್ದಾರೆ. ಸೊ BJP high command ಕರ್ನಾಟಕದ ಬೆಳವಣಿಗೆಗಳತ್ತ ಚಿತ್ತ ನೆಟ್ಟಿರುವ ಹೊತ್ತಲ್ಲಿ ಇದು ವೆರಿ ಇಂಪಾರ್ಟೆಂಟ್ ಆಗುತ್ತೆ. dkshivakumar ಅವರ ಬಗ್ಗೆ ಹೈಕಮಾಂಡ್, BJP high command ಯೋಚನೆ ಮಾಡ್ತಿರೋದೇ ಹೀಗೆ. ಇವರು ಹೆಚ್ಚಲ್ಲ ಅಂದ್ರೂ 30 MLAಗಳನ್ನ ತಗೊಂಡು ಹೊರಗಡೆ ಬರ್ತಾರೆ, BJP ಸೇರ್ತಾರೆ ಅಂತಲ್ಲ, ಹೊರಗಡೆ ಬರ್ತಾರೆ, ಸರ್ಕಾರ ಬೀಳಿಸ್ತಾರೆ, ಮಧ್ಯಂತರ ಚುನಾವಣೆ ಆಗತ್ತೆ. dkshivakumar ಅವರು ಯಾವ ಕಡೆ ಹೋಗ್ತಾರೆ ಅನ್ನೋದ್ರ ಬಗ್ಗೆ ಇನ್ನೂ ಗೊತ್ತಿಲ್ಲ. ಆದ್ರೆ ತನಗೇನೂ ಕೊಡದ ಸರ್ಕಾರದ ಜೊತೆಗೆ dkshivakumar ಅವರು ಎಷ್ಟು ದಿನ ನಿಲ್ತಾರೆ ಅನ್ನೋದೊಂದು ಕುತೂಹಲ. ಏನು ಅಂದ್ರೆ ಅವ್ರು ಇದೇ ಅವ್ರಿಗೆ ಹುದ್ದೆ ಇದೆ, ಆದ್ರೆ ಅವ್ರು ಬಯಸ್ತಿರೋದು ಬೇರೆ. ಹಾಗಾಗಿ ಈಗ ಕರ್ನಾಟಕ ಪಾಲಿಟಿಕ್ಸ್ ಅಲ್ಲಿ ಈ ವರ್ಷಾಂತ್ಯದ ಒಳಗಡೆನೆ ದೊಡ್ಡ ಬೆಳವಣಿಗೆಯ ಸುಳಿವು ಈಗ dkshivakumar Surjewala ಮೀಟಿಂಗ್ನ ಬಳಿಕ ಸದ್ದು ಮಾಡ್ತಿರೋದು. ಸಿಎಂ ಬದಲಾವಣೆ ಬಗ್ಗೆ Surjewala ಅವ್ರನ್ನೂ ಪ್ರಶ್ನೆ ಕೇಳಲಾಗಿದೆ. ಈ ಸಮಯದಲ್ಲಿ ಅವರು ಯಾವ ಚರ್ಚೆನೂ ನಡೀತಾ ಇಲ್ಲ, ಯಾರಾದ್ರೂ ಪಕ್ಷದ ಚೌಕಟ್ಟನ್ನ ಮೀರಿ ಮಾತಾಡಿದ್ರೆ ಅಂಥವ್ರ ಮೇಲೆ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳಿ ಅಂತ dkshivakumar ಅವ್ರಿಗೆ ಹೈಕಮಾಂಡ್ ಸೂಚಿಸಿದೆ ಅಂತ ಮಾತ್ರ ಹೇಳಿ ಹೊರಟಿದ್ದಾರೆ.
There is absolutely no dissent in the party. Our PCC president, who also happens to be Deputy Chief Minister, Mr. DK. Shivakumar, is fully authorized to ensure that everybody toes the party line and does not speak beyond their briefs. Some people get excited either on account of their emotions or otherwise and make statements which are beyond the remit and realm of party's discipline. That's why I have asked Shri DK. Shivakumar to deal with them accordingly. Our job today in Karnataka is that people of Karnataka, our fellow brothers and sisters of Karnataka, they are given full participation in governance. The 5 Congress guarantees, which are the Congress government's guarantee program, are changing lives, transforming lives, reshaping lives, and have become a model to emulate for rest of the country.
Kharge ಅವರು ಬಹಳಷ್ಟು ಸಲ ಕೇಳಿದಾಗ ಯಾರು ಮಾತಾಡಬೇಡಿ, ಹೈಕಮಾಂಡ್ ಬಳಿ ಇದೆ ಎಲ್ಲ, ಹೈಕಮಾಂಡ್ ಯಾವಾಗ ಏನು ತೀರ್ಮಾನ ತಗೊಳ್ಬೇಕೋ ಅದನ್ನು ತಗೊಳತ್ತೆ ಅಂತ ಹೇಳ್ಕೊಂಡೇ ಬಂದಿದ್ದಾರೆ. ಸೊ dkshivakumar ಅವ್ರಿಗೆ ಈಗ ಬೇಕಾಗಿರೋದು ಅಧಿಕಾರಕ್ಕಿಂತ ಹೆಚ್ಚಾಗಿ ಕ್ಲಾರಿಟಿ. ಮುಂದಿನ ದಾರಿ ನಾನು ನೋಡ್ಕೊಳ್ತೀನಿ ಅನ್ನೋ ತನಕ ನಿರ್ಧಾರ ಮಾಡೇ ಬಿಟ್ರ DK? ಕಾದು ನೋಡೋಣ. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.